ಸಕ್ಕರೆಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಚುನಾವಣೆ ಅಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಹನುಮಂತಯ್ಯ ಅವಿರೋಧವಾಗಿ ಆಯ್ಕೆ. ಉಪಾಧ್ಯಕ್ಷರಾಗಿ ಪದ್ಮಶ್ರೀ ಬೈರಯ್ಯ ಆಯ್ಕೆ. ಒಂದು ವರ್ಷದ ಅವಧಿಗೆ ಆಯ್ಕೆ. ಒಟ್ಟು ಹದಿನೆಂಟು ಸದಸ್ಯರ ಸಂಖ್ಯಾಬಲ ಹೊಂದಿರುವ ಸಕ್ಕರೆ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತ್ ಹದಿನೆಂಟು ಜನ ಸದಸ್ಯರಲ್ಲಿ ಹದಿನಾಲ್ಕು ಸದಸ್ಯರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಬೆಂಬಲ ಸೂಚನೆ. ಬಿಜೆಪಿ, ಜೆಡಿಎಸ್ ಮತ್ತು ಕಾಂಗ್ರೆಸ್ನ ಕೆಲವು ಸದಸ್ಯರಿಂದ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಬೆಂಬಲ. ಈ ವೇಳೆ ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಸಕ್ಕರೆ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ.
ಏನು ಚುನಾವಣೆ ಇದೆ, ಈ ಚುನಾವಣೆಗೆ ನಮ್ಮನ್ನು ನಮ್ಮ ಸದಸ್ಯರೆಲ್ಲ ಸೇರಿ ಮತ್ತು ಮುಖಂಡರು, ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳೆಲ್ಲ ಸೇರಿ ನಮ್ಮನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಸರ್ವ ಸದಸ್ಯರಿಗೂ ಅಮ್ಮ ಹಾಗೂ ನನ್ನ ಬಿ ಜೆ ಪಿ ಮುಖಂಡರಿಗೂ ನಾನು ಚಿರಋಣಿಯಾಗಿರ್ತೀನಿ. ಮತ್ತು ಅಕ್ತಂನಳ್ಳಿ ಗ್ರಾಮಸ್ಥರು, ಲಿಂಗಾಪುರ ಗ್ರಾಮಸ್ಥರು ಮತ್ತು ಸಕ್ರಗೊಲ್ಲಹಳ್ಳಿ ಇಡೀ ಗ್ರಾಮ ಪಂಚಾಯಿತಿ ಪ್ರತಿ ಸದ ಇದು ಪ್ರಜೆಗಳಿಗೂ ನಾವು ಚಿರಋಣಿಯಾಗಿರ್ತೀವಿ. ನಮಗೊಂದು ಈ ಸದಾವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾವು ತುಂಬ ಹೃದಯದ ಕೃತಜ್ಞತೆ ಅರ್ಪಿಸ್ತೀವಿ. ಮತ್ತು ನಮ್ಮ ಕೈಲಾಗಿದ್ದು ನಮ್ಮ ಇತಿಮಿತಿಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಕೆಲಸ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅವಿರೋಧವಾಗಿ ಸತತವಾಗಿ ಆಗಿರಲಿಲ್ಲ, ಆದರೆ ಕೂಡ ಇದೊಂದು ಅವಿಸ್ಮರಣೀಯ ವಿಷಯ. ಯಾಕಂದರೆ ನಮ್ಮ ಪಂಚಾಯಿತಿಯಲ್ಲಿ ಇಷ್ಟುವರೆಗೂ ಅಧ್ಯಕ್ಷರ ಆಯ್ಕೆ ಅವಿರೋಧವಾಗಿ ಆಗಿರೋದು ಹಾಗೂ ಉಪಾಧ್ಯಕ್ಷರ ಆಯ್ಕೆ ಆಗಿರೋದು ಬಹಳ ವಿರಳ. ಅದರಲ್ಲೂ ಕೂಡ ಇದಾಗಿರೋದು ನಮಗೆ ಬಹಳ ಸಂತೋಷ ತಂದಿದೆ. ಅಷ್ಟೇ ನಮ್ಮ ಮುಖಂಡರು ಏನು ಬಿ ಜೆ ಪಿ ಮುಖಂಡರಿದ್ದಾರೆ, ಅಷ್ಟೇ ಒಂದು ಸಾಮರಸ್ಯ ಇದೆ ನಮ್ಮಲ್ಲಿ. ಆ ಸಾಮರಸ್ಯಕ್ಕೋಸ್ಕರ ಇದೊಂದು ಬೆಲೆ ಕೊಟ್ಟಿದ್ದಾರೆ. ಸಾಮರಸ್ಯಕ್ಕೋಸ್ಕರ ಇದು ಭಾರಿ ಯಶಸ್ಸು ಕಂಡಿದ್ದೀವಿ. ಅದೇ ರೀತಿ ಮುಂದೆ ಉಳಿಸ್ಕೊಂಡು ಹೋಗೋಕ್ಕೆ ನಾವು ಪ್ರಯತ್ನ ಪಡ್ತೀವಿ ಮತ್ತು ಯಶಸ್ಸನ್ನು ಕೂಡ ಕಾಣ್ತೀವಿ ಮುಂದಿನ ದಿನಗಳಲ್ಲಿ. ನನ್ನ ಹೆಸರು ಬೈರಯ್ಯ ಪದ್ಮಶ್ರೀ ಅಂತ.
ಸರ್ ಹೇಳಿ, ಅಧ್ಯಕ್ಷರಾಗಿದ್ದೀರಾ?
ನಮ್ಮ ನಮ್ಮ ಸಕ್ರಗೊಲ್ಲಹಳ್ಳಿ ಪಂಚಾಯಿತಿಯ ಕಾರ್ಯಾಲಯದಲ್ಲಿ ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಭಾರತೀಯ ಜನತೆಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಯಾಗಿ ಹನುಮಂತ ಆದ ನಾನು ಅಧ್ಯಕ್ಷರಾಗಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೆ. ಹಾಗೂ ಉಪಾಧ್ಯಕ್ಷರಾಗಿ ಪದ್ಮಶ್ರೀ ಭೈರಣ್ಣನವರು ಉಪಾಧ್ಯಕ್ಷರಾಗಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರು. ನಮ್ಮ ಈ ಬಿ ಬಿ ಜೆ ಪಿ ಬೆಂಬಲಿತ ಸದಸ್ಯರು ಹಾಗೂ ಇತರ ಸದಸ್ಯರುಗಳ ಬೆಂಬಲಿತವಾಗಿ ನಾವು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಖಂಡರು ಹಾಗೂ ನಮ್ಮೆಲ್ಲರ ಸರ್ವ ಸದಸ್ಯರಿಗೆ ನಾವು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇನ್ನು ಮುಂದೆ ನಮ್ಮ ಪಂಚಾಯಿತಿಯಲ್ಲಿ ಒಳ್ಳೆಯ ಕೆಲಸಗಳನ್ನು, ಒಳ್ಳೆಯ ಅಭಿವೃದ್ಧಿಯನ್ನು ಮಾಡೋ ಮಾಡೋ ಕಡೆ ಗಮನ ಕೊಡ್ತೀವಿ ಅಂತ ಹೇಳಿ ಈ ಮಾತನ್ನ.